ಗ್ಯಾರಂಟಿ ಯೋಜನೆಯ ಸವಲತ್ತು ಪಡೆಯುವ ಪ್ರತಿಯೊಬ್ಬ ನಾಗರಿಕರು ಕೂಡ ಸರ್ಕಾರದ ಪಾಲುದಾರರು ಎಂದು ಲೋಕಸಭಾ ಚುನಾವಣೆ ಶಿವಮೊಗ್ಗ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಹೇಳಿದರು. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ತ್ರಾಸಿಯ ಅಣ್ಣಪ್ಪಯ್ಯ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಗ್ರಾಮೀಣ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಪೂರೈಸಲು ಮಾಸಿಕ ₹50 ಲಕ್ಷ ಹಣ ಖರ್ಚಾಗುತ್ತಿದೆ. ಇಲ್ಲಿ ವಾರ್ಷಿಕ 6 ಕೋಟಿ ಹಣ ವ್ಯಯಿಸಬೇಕು. ಆದ್ದರಿಂದ ದೇಶದಲ್ಲಿ ಇಂತಹ ಯೋಜನೆ ಎಲ್ಲಿಯೂ ಇಲ್ಲ. ರಾಜ್ಯದಲ್ಲಿ 58,000 ಕೋಟಿ ರೂಪಾಯಿ ಹಣದ ಹೊರೆ ಸರ್ಕಾರಕ್ಕೆ ಆಗ್ತಾ ಇದೆ. ಆದರೂ ಈ ಬಗ್ಗೆ ಯಾವುದೇ ಒಳ ಒಪ್ಪಂದಕ್ಕೆ ಸರ್ಕಾರ ಸಿದ್ಧವಿಲ್ಲ. ಜನಸಾಮಾನ್ಯರ ತೆರಿಗೆ ಹಣವನ್ನು ಪುನಃ ಜನರಿಗೆ ತಲುಪಿಸಲಾಗ್ತಿದೆ ಎನ್ನುವ ಸಂತಸ ಸರ್ಕಾರಕ್ಕಿದೆ ಎಂದರು.
ಈಗಾಗಲೇ ಅದು ಕೊಡ್ಲಿಕ್ಕೆ ಅವ್ರಿಗೆ ಆಗಲಿಲ್ಲ. ಯಾವ ವ್ಯವಸ್ಥೆಯಲ್ಲಿಯೂ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಬಿಜೆಪಿಯವರು ನಿಮ್ಗೆ ಸುಳ್ಳು. ಇವತ್ತು ನಮಗೊಂದು ಋಣ ಇದೆ ಬಂಧುಗಳೇ, ನಮಗೆಲ್ಲರಿಗೂ ಒಂದು ಋಣ ಇದೆ. ಅದು ಯಾವ ಋಣ ಅಂದ್ರೆ, ಬಂಗಾರಪ್ಪನವರು ಕೊಟ್ಟ ನಮಗೆ ಕೆಲಸ ಅಷ್ಟಿಷ್ಟಲ್ಲ. ಆಶ್ರಯ, ಆರಾಧನಾ, ಪಂಪ್ ಸೆಟ್ಟು ಇದೆಲ್ಲವನ್ನು ಬಂಗಾರಪ್ಪನವರು ಕೊಟ್ಟಿದ್ದು. ಬಂಗಾರಪ್ಪನ ಋಣ ನಮ್ಮೆಲ್ಲರಿಗೂ ಇದೆ.